ಹಾಯ್ ಗಾಯ್ಸ್, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಯಾರೆಲ್ಲ ನನ್ನ ವೀಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಂಕ್ರಾಂತಿ ಹಬ್ಬ ಅಂದರೆ ಒಂದು ಸುಗ್ಗಿ ಹಬ್ಬ, ಅಂದರೆ ಬೆಳೆ ಎಲ್ಲ ಮನೆಗೆ ಬಂದು ಖುಷಿ ಪಡೋ ಹಬ್ಬ. ರೈತರಿಗೆ ಅಂದರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡಬೇಕು ನಾವು ಸಂಕ್ರಾಂತಿದು ಅಂದರೆ ಹಳ್ಳಿ ಕಡೆನೇ ಚೆಂದ. ಬೆಂಗಳೂರಲ್ಲೂ ಇರೋರು ಎಲ್ಲ ಹಬ್ಬಕ್ಕೂ ಊರಿಗೆ ಹೋಗೋದಕ್ಕಾಗಲ್ಲ ಅಂತ ಹೇಳಿ ಸಿಂಪಲಾಗಿ ಈ ರೀತಿ ಇಲ್ಲೇ ಮಾಡ್ಕೋತಾರೆ. ಆಗಿನ ಕಾಲದಲ್ಲಾದರೆ ಬೆಳೆದಿರೋ ಬೆಳೆಗೆ, ನಾವು ಹಾಕಿರೋ ಶ್ರಮಕ್ಕೆ ಬೆಳೆ ಬಂದು ಮನೆಗೆಲ್ಲ ಸೇರಿಸಿ ಆಗ ಕಣ ಅಂತ ಎಲ್ಲ ಮಾಡ್ಕೋತಾಯಿದ್ರು. ಈಗ ಏನಿಲ್ಲ, ಫಾರ್ವರ್ಡ್ ಆಗಿದೆ ಅಲ್ವಾ, ಎಲ್ಲ ಮನೆಗೆ ಸೇರಿಸ್ಕೊಂಡು ಮೂಟೆ ಮಾಡಿ ಹಾಕ್ಕೊಂಡಿರ್ತಾರೆ. ಈಗ ಕಡಿಮೆ, ಆಗಿಂದು ಕಂಪೇರ್ ಮಾಡಿದ್ರೆ ಈಗ ತುಂಬಾ ಕಡಿಮೆ ಬೆಳೆ ಬೆಳೆಯೋದಾಗಲಿ ಎಲ್ಲನೂ. ಎಲ್ಲರೂ ಸ್ವಲ್ಪ ಈಸಿ ಮೆಥಡ್ ಕಲ್ತ್ಬಿಟ್ಟಿದ್ದಾರೆ, ಸಾಫ್ಟ್ವೇರು, ಇಂಜಿನಿಯರ್, ಡಾಕ್ಟರ್ ಅಂತ. ರೈತ ಅನ್ನೋರೇ ಕಡಿಮೆ ಆಗಿದ್ದಾರೆ. ಆದರೂ ನಮ್ಮ ರೈತರಿಗಿಂತ ಮೇಲೆ ಸಾಫ್ಟ್ವೇರ್ ಉದ್ಯೋಗಿಗಳು ಆಮೇಲೆ ಡಾಕ್ಟರ್ಸ್ ಯಾರೂ ಇಲ್ಲ. ನಮ್ಮ ರೈತನೇ ಫಸ್ಟು. ಏಕೆಂದರೆ ಅವ್ರ ಅನ್ನ ಬೆಳೆದ್ರೇ, ಭತ್ತ ಬೆಳೆದ್ರೇ ನಾವು ಊಟ ಮಾಡೋಕ್ಕಾಗೋದು. ಅವರಿಗೋಸ್ಕರ ಮಾಡುವಂಥ ಹಬ್ಬ, ಅದನ್ನ ಎಲ್ಲರೂ ಸಂಭ್ರಮಿಸ್ತೀವಿ. ತುಂಬ ಖುಷಿ ಖುಷಿಯಿಂದ ಸಂಕ್ರಾಂತಿ ಹಬ್ಬ ಮಾಡ್ತೀವಿ. ಅದೇ ಒಂದಿದು. ಮತ್ತು ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ಊರಲ್ಲಿ ಬೆಳೀತಿದ್ರು ನಮ್ಮ ಅಪ್ಪ ಅವರೆಲ್ಲನೂ. ಬಟ್ ಅಷ್ಟೊಂದಿಲ್ಲ. ನಮ್ಮ ತಾತ ಅವ್ರು ಬೆಳೆದಿದ್ರಲ್ಲಿ ಅವರು ಕಾಲು ಭಾಗ, ಇವಾಗ ಅವ್ರು ಬೆಳೆಯೋದ್ರಲ್ಲಿ ನಾವು ಕಾಲು ಭಾಗನೂ ಇಲ್ಲ ನೋಡಿ ಈ ಥರ. ನಾವು ಹುಡುಗರಾಗಿದ್ದಾಗ ಹಬ್ಬ ಅಂತ ಅಂದ್ರೇ ರಂಗೋಲಿ ಹಾಕೋದು ಮೇಯ್ನ್. ಸಂಕ್ರಾಂತಿ ಹಬ್ಬ ಅಂದರೆ ರಂಗೋಲಿ, ಬಣ್ಣ ಬಣ್ಣ ತುಂಬೋದು, ರಂಗೋಲಿ ಹಾಕೋದು, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಊರಲ್ಲಾದರೆ ಸಗಣಿ ಸಾರಿಸಿ ಅಂಗಳ ಎಲ್ಲ ತುಂಬ ದೊಡ್ಡದಾಗಿರುತ್ತೆ ಮನೆ ಮುಂದೆ ಜಾಗ, ಸಗಣಿ ಎಲ್ಲ ಸಾರಿಸಿ ರಂಗೋಲಿ ಹಾಕ್ತಾಯಿದ್ರೆ ತುಂಬ ಮಜಾ ಇರುತ್ತೆ. ಮತ್ತು ಆಮೇಲೆ ಅಕ್ಕಪಕ್ಕದ ಮನೆಯವ್ರೂ ಕರೆಯೋರಲ್ಲಿ, ರಂಗೋಲಿ ಬಿಡಿಸು ಬಾ, ನಮ್ಮ ಮನೆ ಹತ್ರ ಬಿಡಿಸು, ನಮಗೆ ಬಣ್ಣ ತುಂಬಿಕೊಡು ಅಂತ. ನಮಗಾದರೆ ಮಧ್ಯಾಹ್ನದವರೆಗೂ ಬರೀ ಅದೇ ಕೆಲಸದಲ್ಲೇ ಇರ್ತಿದ್ವಿ. ನಮ್ಮಮ್ಮ ಅಡುಗೆ ಮಾಡಿಬಿಟ್ಟು ಊಟ ಮಾಡು ಬಾ ಅಂತ ಕರೆದ್ರೂ ಬಣ್ಣ ತುಂಬೋದೇ ಒಂದು ಮಜಾ. ಇಲ್ಲಿ ಎಲ್ಲ ಅಷ್ಟು ಜಾಗ ಇಲ್ಲ, ಇರೋ ಜಾಗದಲ್ಲೇ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಎಂಜಾಯ್ ಮಾಡಬೇಕು ಅಷ್ಟೇ. ಬೇಕು ಅಂದಿದ್ದೆಲ್ಲ ಸಿಗಲ್ಲ ಅಲ್ಲ, ಸಿಕ್ಕಿದ್ದರಲ್ಲೇ ಖುಷಿ ಪಟ್ಕೊಂಡಿರಬೇಕು. ಎಲ್ರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಯಾವ ಥರ ಸಂಕ್ರಾಂತಿ ಹಬ್ಬದ ಆಚರಣೆ ಮಾಡ್ತೀವಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಬನ್ನಿ. ಇದು ಬೆಳಿಗ್ಗೆನೇ ಅಂದರೆ ಒಂದು 6 ಗಂಟೆ 6:30 ಅಂದರೆ ಈಗ ಸ್ವಲ್ಪ ಬೇಗ ಬೆಳಗಾಗಲ್ಲ ಅಲ್ವಾ, ಬೆಳಕು ಬೇಗ ಬರಲ್ಲ, ಬೇಗ ಕತ್ತಲಾಗುತ್ತೆ, ಬೇಗ ಬೆಳಕಾಗಲ್ಲ. ಆಲ್ರೆಡಿ ಒಂದು 6:30 ಆಗಿದೆ ನೋಡಿ. ಈಗ ಸ್ವಲ್ಪ ಬೆಳಕಾಗ್ತಾ ಬಂತು. ಇನ್ನೇನೆಲ್ಲ ಹೊಸ್ಲು ಎಲ್ಲ ತೊಳೆದು ರಂಗೋಲಿ ಬಿಡಿಸ್ತಾ ಇದ್ದೀನಿ. ನಮ್ಮ ಏರಿಯಾದಲ್ಲಿ ಎಲ್ಲ ನೈಟೇ ರಂಗೋಲಿ ಹಾಕ್ಬಿಟ್ಟಿದ್ರು ಹೊರಗಡೆ ಎಲ್ಲನೂ ತುಂಬ ಜನ. ನಾವು ನಮ್ಮ ಮನೆ ಮುಂದೇನು ಅಷ್ಟಾಗಿ ಜಾಗ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಬೆಳಿಗ್ಗೆನೇ ಎದ್ದು ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀವಿ. ಸಂಕ್ರಾಂತಿ ಅಂದರೆ ಇದೇ ಅಲ್ವಾ ಮೇಯ್ನು, ರಂಗೋಲಿ ಬಿಡಿಸೋದೇ ಒಂದು ಹಬ್ಬದ ಥರ. ನೋಡಿ, ನಾನು ಫಸ್ಟು ಹೊಸ್ಲಿಗೆ ನಾನು ಅರಿಶಿನ ಹಚ್ತೀನಿ. ಏಕೆ ಅಂದರೆ ಈಗ ಆ್ಯಂಟಿಬಯೋಟಿಕ್ಸ್ ಅಂತಾರಲ್ಲ, ಸೈಂಟಿಫಿಕ್ಕಾಗೂ ನಂಬ್ತೀನಿ ನಾನು ಅರಿಶಿನ ಹಚ್ಚೋದನ್ನು. ಬ್ಯಾಕ್ಟೀರಿಯಾಸ್ ಅಲೋ ಮಾಡಲ್ಲ ಒಳಗಡೆ ಅಂತ ಹೇಳಿ. ಆಗಿನ ಕಾಲದಲ್ಲಿ ಎಲ್ಲ ಅರಿಶಿನ ಹಚ್ಬಿಟ್ಟು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಬಟ್ ಈಗ ಸೈಂಟಿಫಿಕ್ ರೀಸನ್ನಾಗಿ ಕೂಡ ಅರಿಶಿನ ಹಚ್ಚಿದ್ರೆ ಒಳ್ಳೆಯದು ಬಾಗಿಲಿಗೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಬಾಗಿಲಿಗೆ ಫಸ್ಟ್ ಅರಿಶಿನ ಹಚ್ಬಿಟ್ಟು ಆಮೇಲೆ ಬೊಟ್ಟಿಟ್ಟು ಅದ್ರ ಮೇಲೆ ರಂಗೋಲಿ ಬಿಡಿಸ್ತೀನಿ ಈ ಥರ. ಅಂದರೆ ಪುಟ್ಟ ಪುಟ್ಟ ಪುಟ್ಟದಾಗಿ ಬಿಡ್ತೀನಿ, ಯಾಕೆಂದರೆ ಜಾಗ ಇಲ್ಲ ಅಲ್ವಾ, ಅದಕ್ಕೆ ಎಲ್ಲ ಚಿಕ್ಕ ಚಿಕ್ಕ ರಂಗೋಲಿ ಬಿಡಿಸ್ತೀನಿ. ದೊಡ್ಡದಾಗಿ ಅಂದರೆ ಬಿಡ್ಸೋಕ್ಕಿಲ್ಲಿ ಜಾಗನೂ ಇಲ್ಲ. ನೋಡಿ, ಈ ಥರ ಬಿಡಿಸಿದ್ದೀನಿ. ಅದಕ್ಕೆ ಬಣ್ಣ ತುಂಬ್ಕೋತೀನಿ. ಇಷ್ಟರಲ್ಲೇ ಖುಷಿ ಪಡ್ತೀನಿ ನಾನು, ಇದ್ದಿದ್ರಲ್ಲೇ. ತುಂಬ ದೊಡ್ಡ ಜಾಗ ಬೇಕು, ದೊಡ್ಡ ಮನೆ ಬೇಕು ಅಂತ ಏನು ಕೇಳೋಕ್ಕೆ ಹೋಗೋದಿಲ್ಲ. ಇರೋದ್ರಲ್ಲೇ ಯಾವ ಥರ ಖುಷಿಯಾಗಿರಬೇಕು ಅಂತೇಳಿ ನಾನು ಅಷ್ಟೇ, ನಮ್ಮ ಯಜಮಾನ್ರೂ ಅಷ್ಟೇ, ಇರೋದ್ರಲ್ಲೇ ಖುಷಿ ಪಡ್ತಾ ಇರ್ತೀವಿ ಈ ರೀತಿ. ಇನ್ನು ಹೊರಗಡೆ ಎಲ್ಲ ರೋಡಲ್ಲಿ ಜಾಗ ಇದೆ, ಬಟ್ ಅವರು ನಮ್ಮ ಓನರ್ ನೈಟೇ ಬಿಡಿಸ್ಬಿಟ್ಟಿದ್ರು. ನನ್ನ ಪಕ್ಕದ ಮನೆ ಆಂಟಿ ಅವರು ಎಲ್ಲರೂ ನೈಟೇ ಎಲ್ಲ ಬಿಡಿಸ್ತಾರೆ. ಬೆಳಗ್ಗೆ ಟೈಮ್ ಬಿಡಿಸೋರು ಅಂದರೆ ಏನು ಬಿಡು ಅಂತೇಳಿ ಬೆಳಗ್ಗೆ ಬಿಡಿಸ್ಕೊಂಡ್ರಾಯ್ತು, ಚಳಿ ಅಲ್ವಾ ನೈಟ್ ಟೈಮು, ಹಂಗನ್ನೋರು ಬೆಳಗ್ಗೆ ಟೈಮ್ ಬಿಡಿಸ್ಕೋತಾರೆ. ನಮ್ಮದು ದೊಡ್ಡದಾಗಿ ಜಾಗ ಇದ್ದಿದ್ದರೆ ಮೇ ಬಿ ನಾವು ನೈಟೇ ಬಿಡಿಸ್ತಿದ್ವೇನೋ, ಸ್ವಲ್ಪ ಜಾಗ ಅಲ್ವಾ, ಬೆಳಿಗ್ಗೆ ಬಿಡಿಸ್ಕೊಳ್ಳೋಣ ಬಿಡು ಅಂತ ಸುಮ್ಮನಾದೆ. ನಾನು ಈ ರೀತಿ ಮರಳು ಅಂದರೆ ಮಳ್ಳು ಮಳ್ಳು ಥರ ಬರುತ್ತೆ, ಊರಾಗಾದರೆ ಒಂಥರ ನೈಸಾಗಿರೋ ಪೌಡ್ರ್ ಬರುತ್ತೆ ಕಲರ್ ಬಣ್ಣ. ನಾನು ಈ ಥರ ಮಳ್ಳಾಗಿರೋದನ್ನ ತಂದಿದ್ದೆ. ತರಿ ತರಿಯಾಗಿ ರಂಗೋಲಿ ಪೌಡ್ರ್ ಥರ ಬರುತ್ತೆ ಶೈನಿಂಗ್ ಅಂತ, ಆ ಥರದ್ದು ತಂದಿದ್ದೆ. ಇದಾದರೆ ಹುಡ್ಗಾಕಕ್ಕೂ ಕಸ ಹೊಡೆದ ತಕ್ಷಣ ಹೋಗ್ಬಿಡುತ್ತೆ. ಅದು ಬೇರೆ ಪೇಂಟ್ ಥರ ಇರುತ್ತಲ್ಲ ಬಣ್ಣ, ಅದನ್ನು ತಂದು ಹಾಕಿದ್ರೆ ಜಾರುತ್ತೆ ಅಕಸ್ಮಾತ್ ನೀರು ಬಿದ್ರೂ. ಅದಕ್ಕೋಸ್ಕರ ನಾನು ಯಾವಾಗಲೂ ಇದೇ ಥರದ್ದೇ ತರೋದು, ಬಣ್ಣ ಅದು ನೈಸಾಗಿರೋದನ್ನು ತರೋದಕ್ಕೆ ಹೋಗೋದಿಲ್ಲ. ಇದಾದರೆ ಒಂಥರ ಚೆನ್ನಾಗಿರುತ್ತೆ, ಮಳ್ಳಾಗಿರುತ್ತೆ, ಹುಡುಗ ತಕ್ಷಣ ಹೋಗುತ್ತೆ, ಮತ್ತು ನೀರು ಹಾಕಿದ್ರು ಏನು ಜಾರೋದಿಲ್ಲ. ನಾನು ಜಾಸ್ತಿ ಯೂಸ್ ಮಾಡೋದು ಇದೇ ಥರದ್ದು. ಅದೇ ನೈಸ್ದಾಯಿತು ಅಂದರೆ ಇಲ್ಲಾದರೆ ಬೆಟರು, ಈ ಗಾರೆ ಮೇಲೆ ಹಾಕಿದ್ರೂ ಜಾರುತ್ತೆ. ಆಮೇಲೆ ಊರಲ್ಲಿ ಸಗಣಿ ಸಾರಿಸ್ತೀವಲ್ಲ, ಅದ್ರ ಮೇಲೆ ಸಾಯಂಕಾಲ ನೈಟು ಅದನ್ನು ಪಿಳ್ಳೆರಾಯಿನ ತೆಗೆದ್ಬಿಟ್ಟು ನೀರು ಹಾಕ್ತಾರಲ್ವ, ಅವಾಗೂ ಅಷ್ಟೇ ಜಾರುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ನೀರದು ಹಾಕಿದ್ಮೇಲೆ ಹುಷಾರಾಗಿ ಓಡಾಡೋದು ಒಳ್ಳೆಯದು. ಅದಕ್ಕೋಸ್ಕರನೇ ನಾನು ಈ ಥರದ್ದು ಪ್ರಿಫರ್ ಮಾಡೋದು. ಪೇಂಟ್ ಅದಕ್ಕಿಂತನೂ ಮಳ್ಳು ಮಳ್ಳಾಗಿರೋ ಅಂಥ ಪೌಡ್ರ್ ತಂದು ಹಾಕೋದೇ ಕಲರ್ ಪೌಡ್ರು ಚೆನ್ನಾಗಿರುತ್ತೆ. ನೋಡಿ, ನಾನು ಈ ಥರ ರಂಗೋಲಿ ಬಿಡಿಸಿದ್ದೀನಿ ಪುಟ್ಟ ಪುಟ್ಟದಾಗಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಅಷ್ಟೊಂದು ರಂಗೋಲಿ ಹಾಕೋದ್ರಲ್ಲಿ ಎಕ್ಸ್ಪರ್ಟ್ ಏನಲ್ಲ, ಇರೋದ್ರಲ್ಲೇ ನೋಡಿಕೊಂಡು ಚಿಕ್ಕದಾಗೆ ಈ ಥರ ರಂಗೋಲಿ ಬಿಡಿಸ್ಕೋತೀನಿ. ಹೇಗಿದೆ ನಮ್ಮ ಪುಟ್ಟ ಮನೆಯ ಪುಟ್ಟ ರಂಗೋಲಿ? ಇಷ್ಟ ಆಗಿದೆ ಅನ್ಕೋತೀನಿ ಎಲ್ರಿಗೂ. ನಾನು ಈ ಥರ ಡೈಲಿ ಹಾಕ್ತೀನಿ, ಚಿಕ್ಕ ಚಿಕ್ಕದಾಗಿ ಹಾಕ್ತೀನಿ. ಆದರೆ ಇವತ್ತು ಹಾಕಿರೋದೇ ಸ್ವಲ್ಪ ದೊಡ್ಡದು, ಏಕೆ ಅಂದರೆ ಎಲ್ಲ ಓಡಾಡ್ತಾ ಇರ್ತಾರಲ್ಲ ಮನೆ ಮುಂದೆ, ಮೇಲ್ಗಡೆ ಫಸ್ಟ್ ಫ್ಲೋರಿಗೆ ಹೋಗೋರೆಲ್ಲ, ಅದಕ್ಕೋಸ್ಕರ ಇಷ್ಟು ದೊಡ್ಡದಾಗಿ ಹಾಕಲ್ಲ. ಇನ್ನು ನಮ್ಮ ಮನೆಯವರು ಕುಂಬಳಕಾಯಿನೂ ಒಡೋಕ್ಕಾಯ್ತು, ಪಿಳ್ಳೆರನ್ನ ಇಡಬೇಕಲ್ಲ ಅದಕ್ಕೋಸ್ಕರ. ಆಮೇಲೆ ಹಾಲು ತರಕ್ಕೆ ಹೋಗಿದ್ದೆ ಅಂಗಡಿ ಹತ್ರ, ಪಕ್ಕದ ಮನೆ ಹತ್ರನೇ ಇರೋದು. ಆಂಟಿ ನಮ್ಮನೆ ಹತ್ರನೂ ಬಿಡಿಸು ಅಂತ ಹೇಳಿ ಅವರು ಒಂದು ಬಿಡಿಸಿಸ್ಕೊಂಡ್ರು. ಇದು ನಮ್ಮ ಮನೆ ಓನರ್ ನೈಟೇ ಬಿಡಿಸಿದ್ದು. ಇನ್ನು ನೋಡಿ, ನಾವು ಎಷ್ಟೇ ರಂಗೋಲಿ ಹಾಕಿ ಡಿಸೈನ್ ಮಾಡಿದ್ರೂ ಈ ಥರ ಪಿಳ್ಳೆರನ್ನ ಇಟ್ಬಿಟ್ಟು, ಅಂದರೆ ಗಣೇಶನಿಟ್ಟು ಹೂವು ಮುಡಿಸಿ ಗರಿಕೆ ಇಟ್ಟು ಪೂಜೆ ಮಾಡಿಲ್ಲ ಅಂದರೆ ರಂಗೋಲಿ ಫುಲ್ಫಿಲ್ ಆಗೋದೇ ಇಲ್ಲ. ನಮ್ಮ ಹಳ್ಳಿ ಕಡೆ ಆದರೆ ಎಲ್ಲ ಕಡೆ ಸಗಣಿ ಸಿಗುತ್ತೆ. ಎಲ್ಲರೂ ಮನೆ ಮುಂದೆನೂ ಪಿಳ್ಳೆರನ್ನಿಟ್ಟು ಪೂಜೆ ಮಾಡ್ತಾರೆ. ಇಲ್ಲಿ ಸ್ವಲ್ಪ ವೆಯ್ಟ್ ಮಾಡಿ ಹುಡುಕಬೇಕು, ಸಿಗುತ್ತೆ ಇಲ್ಲೂ. ಇನ್ನು ನೈಟೇ ಹೂವು ತಂದಿದ್ದೆ ನಾನು ಒಂದು 1/4 kg ಅಷ್ಟು. ಮನೆಯಲ್ಲೇ ಕಟ್ಕೊಳ್ಳೋಣ, ಫ್ರೀ ಇರ್ತೀನಿ ಅಂತ ಹೇಳಿ ನೈಟ್ ಹೂವು ತಂದಿದ್ದನ್ನ ಇನ್ನು ರಂಗೋಲಿ ಎಲ್ಲ ಹಾಕಿ ಕೆಲಸ ಮುಗಿದ್ಮೇಲೆ ಹೂವನೂ ಕಟ್ಟಿ ಇಟ್ಟಿದ್ದೆ. ನಮ್ಮ ಮನೆಯವರು ಅಷ್ಟರೊಳಗೆ ಸ್ನಾನ ಮಾಡಿಕೊಂಡು ರೆಡಿ ಮಾಡಿದ್ದನ್ನು ಪೂಜೆ ಮಾಡ್ತಾರೆ ಅಷ್ಟೇ. ಅವ್ರು ಯಾವುದೂ ರೆಡಿ ಮಾಡ್ಕೊಳ್ಳಲ್ಲ, ರೆಡಿ ಮಾಡಿಕೊಟ್ರೆ ಅಷ್ಟೇ ಪೂಜೆ ಮಾಡ್ತಾರೆ. ನನಗಿಂತೂ ಚೆನ್ನಾಗಿ ಪೂಜೆ ಮಾಡ್ತಾರೆ, ಅದೊಂದಕ್ಕೆ ಜಾಸ್ತಿ ಪೂಜೆ ಮಾಡೋಕ್ಕೆ ಅವ್ರನ್ನೇ ಬಿಡೋದು. ಎಲ್ಲ ರೆಡಿ ಮಾಡಿಕೊಡ್ತೀನಿ, ಅವರು ಪೂಜೆ ಮಾಡ್ತಾರೆ. ಅಂದರೆ ನಾನೇನು ಚೆನ್ನಾಗಿ ಪೂಜೆ ಮಾಡಲ್ಲ ಅಂತ ಅಲ್ಲ, ಬಟ್ ಅವ್ರು ಚೆನ್ನಾಗಿ ಪೂಜೆ ಮಾಡ್ತಾರೆ, ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರು ಪೂಜೆ ಮಾಡೋ ವಿಧಾನ ನನಗಿಷ್ಟ ಆಗುತ್ತೆ. ನಾರ್ಮಲ್ ಟೈಮಲ್ಲಿ ನಾನೇ ಪೂಜೆ ಮಾಡ್ತೀನಿ, ಬಟ್ ಹಬ್ಬಗಳಲ್ಲಿ ನಮ್ಮ ಯಜಮಾನ್ರನ್ನ ಪೂಜೆ ಮಾಡೋಕ್ಕೆ ಬಿಡ್ತೀನಿ. ಅವರು ವೀಕ್ ಡೇಸಲ್ಲಿ ಮತ್ತು ಆಮೇಲೆ ವಾರದ ದಿನ ಎಲ್ಲ ಡ್ಯೂಟಿಗೆ ಹೋಗಿರ್ತಾರಲ್ಲ, ಅದಕ್ಕೋಸ್ಕರ ಹಬ್ಬದಲ್ಲಾದರೂ ಪೂಜೆ ಮಾಡಲಿ ಅನ್ನೋದು ಒಂದಿದು. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ನಾನು.
ಈ ಸಲ ಬರೀ ಶಾಮಂತಿಗೆ ಹೂವನೇ ಸಿಕ್ಕಿದ್ದು, ರೋಸ್ ಏನೂ ಸಿಕ್ಕಿಲ್ಲ, ಅದಕ್ಕೋಸ್ಕರ ಈ ಥರ. ಮತ್ತು ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೆ ಮಾತಾಡಿ ಸಂಕ್ರಾಂತಿ ಹಬ್ಬದಿಂದ ನಿಮಗೆ ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಮತ್ತು ಊಟಕ್ಕೆ ನಾನು ಕುಂಬಳಕಾಯಿ ಬೆಳಗ್ಗೆ ಒಡಾಕಿದ್ರಲ್ಲ ನಮ್ಮ ಮನೆಯವರು, ಅದೇ ಕುಂಬಳಕಾಯಿ ಪಾಯಸ, ಅವರೆಕಾಯಿ ಬೇಯಿಸಿದ್ದೀನಿ, ಮತ್ತು ಕಡಲೆಕಾಯಿ ಬೇಯಿಸಿದ್ದೀನಿ, ಗೆಣಸು, ಸ್ವಲ್ಪ ಚಿತ್ರಾನ್ನ. ಸಾಂಬಾರು ಪಲ್ಯ ಎಲ್ಲ ಮಾಡೋಕ್ಕೇನು ಹೋಗಲಿಲ್ಲ, ಏಕೆಂದರೆ ಇರೋರು ಇಬ್ಬರೇ ಅಲ್ವಾ, ಅದಕ್ಕೋಸ್ಕರ ತುಂಬ ಯಾಕೆ ಅಂತೇಳಿ ಸುಮ್ಮನಾದೆ. ಇದು ನಮ್ಮ ಬಗ್ಲುಗುಂಟೆಯಲ್ಲಿ ಸಂಕ್ರಾಂತಿ ಸಂಭ್ರಮ ಥರ ಮಾಡ್ತಾಯಿದ್ದಾರೆ. ಅದು ಹೋರಿಗಳನ್ನ ತಂದಿದ್ರು ಮೆರವಣಿಗೆಗೆ, ಎರಡು ಜೊತೆ ಬಂದಿದ್ವು. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ಕೊಂಡು ಬಂದಿದ್ದರು. ಅವು ಅಷ್ಟೇ, ಎಷ್ಟು ಎಲ್ಲರೂ ಹತ್ರ ಹೋದ್ರೂ ಒಂದು ಸ್ವಲ್ಪನೂ ಹೆದ್ರುಕೋತಾ ಇರಲಿಲ್ಲ, ಅವು ಬೆಚ್ಚಿ ಬೀಳ್ತಾ ಇರಲಿಲ್ಲ. ಈ ಥರ ಗೊಂಬೆ ಕುಣ್ಸೋರು ಬಂದಿದ್ದರು, ತುಂಬ ಚೆನ್ನಾಗಿತ್ತು. ನಾವು ಸೂಪರಾಗಿ ಎಂಜಾಯ್ ಮಾಡಿದ್ವಿ ಈ ಸಲ ಸಂಕ್ರಾಂತಿ ಹಬ್ಬ. ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು, ಈ ಥರ ಮೆರವಣಿಗೆ ಬರ್ತಾರೆ ಅಂತ ಗೊತ್ತಿರಲಿಲ್ಲ. ನಮ್ಮ ಮನೆಯವರು ಮತ್ತು ಪಕ್ಕದ ಮನೆ ಆಂಟಿ ಮಗ ಪ್ರತು ಅಂತ ಅವರು ಹೋಗಿ ಒಂದು ಸಲ ನೋಡ್ಕೊಬಂದರು ಆಲ್ರೆಡಿ, ಇನ್ನೂ ಮೆರವಣಿಗೆ ಬಂದಿಲ್ಲ ಅಂತ. ಮತ್ತು ಆಮೇಲೆ ಅದು ಸೌಂಡ್ ಬರುತ್ತಲ್ಲ, ಡ್ರಮ್ಸ್ ಬಡಿಯೋ ಸೌಂಡ್, ಆ ಸೌಂಡ್ ಕೇಳಿ ನಾವು ನೋಡ್ಕೊಂಬರ್ತೀವಿ <laughs> ಹೋರಿ ಬರ್ತವೆ ಅಂತ ಹೇಳಿ ಹೋಗಿದ್ರು. ತುಂಬ ಚೆನ್ನಾಗಿತ್ತು ಇದೆಲ್ಲ ನೋಡೋದಕ್ಕೆ. ನಿಮಗೂ ಎಲ್ಲ ಯಾವ ಥರ ಅನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.